ಯಾಕೆ ಪರ್ಸ್ನಲಿ ಕೇಳಿದೆ ಅಂತ ಹೇಳಿದ್ರೆ, ನೀವು ಹೇಳ್ತಾ ಇದ್ರಿ ತಾಯಿ, ನಮ್ಗೆ ಗೊತ್ತಿತ್ತು ತಾಯಿ ಹಸುಗಳ ಜೊತೆ, ನಿಮ್ಗಳಿಗಿಂತನೂ ಹಸುಗಳ ಜೊತೆ ತುಂಬಾ ಕನೆಕ್ಟ್. ನೀವು ಕೂಡ ನೋಡ್ಕೊಂಡು ಬೆಳೆದಿರ್ತೀರಾ, ಅವುಗಳಿಗೆ ಪ್ರೀತಿ ಕೊಟ್ಟು ಬಂದಿರ್ತೀರಾ. ಸೊ ಗೋವುಗಳಂದ್ರೆ ವಿಶೇಷವಾಗಿ ಪೂಜೆ ಮಾಡುವಂತಹ ಒಂದು ಕುಟುಂಬಸ್ಥರು ನೀವು. ಆ ಹಿನ್ನೆಲೆಯಲ್ಲಿ ಕೇಳಿದೆ ನಾನು ಈ ವಿಚಾರವನ್ನ.
ನಮಗೆ ನಾನು ಯಾವಾಗಲೂ ಅದನ್ನು ನಂಬ್ತೇನೆ. ಗೋವು ಅನ್ನೋದು ನಮಗೆ ಯಾವತ್ತೂ ಪ್ರಾಣಿಯಾಗಿಲ್ಲ, ನಮ್ಮ ಥರನೇ ಮನುಷ್ಯರ ಹಾಗೇನೆ ಒಂದು ಸಂಬಂಧವನ್ನು ಬೇಯಿಸ್ಕೊಂಡು ಬಂದಿರೋದು. ನಾವು ಅತ್ತಾಗ ನಮ್ಮ ಮನೆಯ ಗೋವುಗಳು ಅತ್ತಿರೋದನ್ನು ನಾನು ನೋಡಿದ್ದೇನೆ. ನಮಗೇನೋ ಸಮಸ್ಯೆ ಬಂದಾಗ ಗೋವುಗಳು ಅದಕ್ಕೆ ಸ್ಪಂದಿಸಿದ್ರು ಇರೋದನ್ನು ನಾನು ನೋಡಿದ್ದೇನೆ. ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ದನ ಸಾಕಿಲ್ಲ ಅಂತಂದರೆ, ದನ ಇಲ್ಲ ಅಂತಂದರೆ ನಮ್ಮ ಅಮ್ಮಂಗೂ ಜ್ವರ ಬರೋಕ್ಕೆ ಶುರುವಾಗುತ್ತೆ. ಆ ಥರದೊಂದು ಅವಿನಾಭಾವ ಸಂಬಂಧ ನಮ್ಮ ಮನೆಯಲ್ಲಿದೆ. ನಮ್ಮ ಮನೆಯೇ ಹಾಲು ಮಾರೋರ ಮನೆ ಅಂತಲೇ ಕರೀತಾರೆ. ಯಾಕಂದರೆ ಆ ರೀತಿ ಹಾಲು ಹೈನುಗಾರಿಕೆ ಮತ್ತು ಹಾಲು ಮಾರೋದು ನಮ್ಮ ಕುಟುಂಬದ ಮೂಲ ಕಸಬಾಗಿತ್ತು. ಆ ಥರದ ವಾತಾವರಣದಿಂದ ಬಂದವಳು. ಮೊನ್ನೆನೂ ಫ್ಯಾಮಿಲಿ ರೌಂಡಿಗೆ ಬರಬೇಕಾದ್ರೆ ಅಮ್ಮನಿಗೆ ಮನೇಲಿ ದನ ಕರು ಹಾಕಿತ್ತು ಅನ್ನೋ ಕಾರಣಕ್ಕೆ ಬರೋಕ್ಕಾಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಅಷ್ಟೆಲ್ಲ ಸಂಕಷ್ಟಗಳ ಆಚೆಗೆ ಮನೇಲಿ ಯಾವುದೋ ಒಂದು ಸದಸ್ಯನಾಗಿ, ಮನೆಯ ಮಗಳಾಗಿ, ತಾಯಿಯಾದರೂ ಅವಳು ಗೋಮಾತೆ ಅಂತ ಅವಳನ್ನು ಕರೆದು ಕೂಡ ನಮ್ಮ ಮನೆಯ ಪ್ರತಿನಿತ್ಯದ ಚಟುವಟಿಕೆಗಳಿಗೆ ಅವಳು ಬೇಕು. ಪ್ರತಿನಿತ್ಯ ನಾವು ಮನೆಯಲ್ಲಿ ಎದ್ದರೆ ಮೊದಲು ಹೋಗಿ ನೋಡೋದು ಗೋವಿನ ಮುಖವನ್ನು. ನಮ್ಮ ಮನೆಯಲ್ಲಿ ಎಲ್ಲರೂ ಎದ್ದ ತಕ್ಷಣ ಮೊದಲು ಗೋವಿನ ಮುಖ ನೋಡ್ತೀವಿ. ಆ ನಂಬಿಕೆ ಇದೆ, ಗೋವಿನ ಮುಖ ಮೊದಲು ನೋಡಬೇಕು ಅಂತ. ಪ್ರತಿನಿತ್ಯ ನಮ್ಮ ಮನೆಯ ಕ್ಲೀನಿಂಗ್ ನಡೆಯೋದು ಗೋಮೂತ್ರ ಸೆಗಣಿಯಿಂದಲೇ. ಪ್ರತಿನಿತ್ಯ ಪೂಜೆ ಪ್ರಾರಂಭ ಆಗೋದು ಗೋವಿನ ಪೂಜೆಯಿಂದಲೇ. ಯಾವುದೇ ಚಟುವಟಿಕೆ ಪ್ರಾರಂಭ ಆಗಬೇಕು ಅಂದರೆ ಮೊದಲು ಗೋವು ಹೊಕ್ಕಿದ ನಂತರನೇ ಗೃಹ ಪ್ರವೇಶ ಇರ್ಬೋದು, ಯಾವುದೇ ಇರ್ಬೋದು, ಅದರಿಂದಲೇ ನಾನು ಪ್ರಾರಂಭ ಮಾಡ್ತೀವಿ. ಹಾಗಾಗಿ ನನಗದು ಬಹಳ ವಿಶೇಷ, ಧಾರ್ಮಿಕವಾಗಿ ಭಾವನಾತ್ಮಕವಾಗಿ ಬಹಳ ವಿಶೇಷ. ಈ ನೆಲ ಆ ಸಂಸ್ಕೃತಿಯನ್ನು ನಂಬ್ಕೊಂಡು ಬಂದಿದೆ. ಆ ಸಂಸ್ಕೃತಿಗೆ ಮತ್ತು ನಂಬಿಕೆಗೆ ಬೆಲೆ ಕೊಡಬೇಕು, ಸರ್ಕಾರಗಳು ಅದನ್ನು ಆ ನಂಬಿಕೆಗಳಿಗೆ ಗೌರವ ಕೊಡಬೇಕು ಅಂತ ನಾನು ಕೇಳ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.